ವಿಶ್ವಗುರು ಬಸವಣ್ಣನವರಿಗೆ ಅವಮಾನ. devadurga ನಗರದ ಹೊನ್ನಕುಣಿಯಲ್ಲಿ ನೀರಾವರಿ ಇಲಾಖೆಯಲ್ಲಿ ವಿಶ್ವಗುರು ಜಯಂತಿಯನ್ನ ಆಚರಿಸದೆ ಅಪಮಾನ ಮಾಡಲಾಗಿದೆ. ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ಆಚರಣೆ ಮಾಡದೆ ಬಸವಣ್ಣ ಅವರಿಗೆ ಅವಮಾನ ಮಾಡಿರುವುದು ಸ್ಪಷ್ಟವಾಗಿ ಕಂಡುಬಂದಿದೆ. ವಿಶ್ವಗುರು ಬಸವಣ್ಣನವರ 891ನೇ ಜಯಂತಿ ಆಚರಣೆ ಕರ್ನಾಟಕ ರಾಜ್ಯಾದ್ಯಂತ ಅದ್ದೂರಿಯಾಗಿ ಮಾಡಲಾಗಿದ್ದು, ಆದರೆ devadurgದ ಹೊನ್ನಕುಣಿಯ ನೀರಾವರಿ ಇಲಾಖೆಯ ಅಧಿಕಾರಿಗಳು ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ಮಾಡದೆ ಅವಮಾನ ಮಾಡಿದ್ದಾರೆ. ವಿಪರ್ಯಾಸದ ಸಂಗತಿ ಅಂದರೆ ಗೈರು ಹಾಜರಾಗಿ ನಿರ್ಲಕ್ಷ್ಯವನ್ನು ತೋರಿದ್ದಾರೆ. ಕಾರಣ ಅವರ ಅಲಕ್ಷ್ಯ ಅಸಡ್ಡೆ ತೋರ್ತಾ ಇದೆ. ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ಆಚರಣೆ ಮಾಡಬೇಕು ಅಂತ ನಮ್ಮ suddi9 ತಂಡ ಕಾಲ್ ಮಾಡಿ ಅವರಿಗೆ ತಿಳಿಸಿದಾಗ 4ನೇ ಉಪವಿಭಾಗದ ಅಧಿಕಾರಿಯಾದ ಅನಿಲ್ ರಾಜ್ ಇಇ ಅವರು ಹಾಗೂ 24 ಉಪವಿಭಾಗದ ಅಧಿಕಾರಿಯಾದ ಮನೋಹರ್ ಜಾಧವ್ ಅವರು, AW ಮತ್ತು 26 ಉಪವಿಭಾಗದ ಅಧಿಕಾರಿಗಳಾದ ಅಮೃತಾ ಪವಾರ್ ಹಾಗೂ ಮಿಥಲ್ ರಾಜ್ ಇವರೊಂದಿಗೆ ಕೆ ಅಮೃತಾ ಪಾಟೀಲ್ ಕರೆ ಮಾಡಿ ಮಾತಿನ ಚಕಮಕಿ ನಡೀತು. ಇದನ್ನು ಕೇಳಿದ್ರೆ ನೂರಾರು ಜಯಂತಿಗಳು ಬರ್ತವೆ, ಏನು ಮಾಡೋದ್ರಿ ಅನ್ನುತ್ತಾ, ಏನು ಮಾಡ್ತೀರಾ ಮಾಡಿ ಅಂತ ಅವರಿಗೂ ಕೂಡ ನಮ್ಮ ವರದಿಗಾರರಿಗೂ ಕೂಡ ಏಕವಚನದಲ್ಲಿ ಮಾತನಾಡಿರುವಂಥ ಆರೋಪ ಕೇಳಿಬಂದಿದೆ. ಇನ್ನು ಇವರಿಗೆ ಸರ್ಕಾರದ ಗಮನಕ್ಕೂ ಇರ್ಬೋದು, ಅವರ ಅಸಡ್ಡೆ ನಿರ್ಲಕ್ಷ್ಯ, ಅವರ ಉಡಾಫೆ ಉತ್ತರ ತೋರಿ ಇಡೀ ಸಮಾಜಕ್ಕೆ ಅಪಮಾನವನ್ನು ಮಾಡಿದ್ದಾರೆ. ನಿರ್ಲಕ್ಷ್ಯ ತೋರಿದ ಈ ಅಧಿಕಾರಿಗಳನ್ನು ಕೂಡಲೇ ಅಮಾನತುಗೊಳಿಸಬೇಕು ಅನ್ನೋದು ನಮ್ಮ ಕಳಕಳಿಯಾಗಿದೆ. ವರದಿ ಕೆ ಅಮೃತಾ ಪಾಟೀಲ್, suddi9 TV, devadurga.
ಇದು ಸಹ ವೀಕ್ಷಣೆ ಮಾಡಲು ಬರ್ತಿದ್ದೇವೆ. ಇಲ್ಲಿ ಜಯಂತಿ ಆಚರಿಸ್ತಾರೋ ಇಲ್ವೋ ನೋಡೋಣ, ನೀವೆಲ್ಲರೂ ನೋಡ್ಕೊಂಡು.
ಓಕೆ.
ಬಸವ ಜಯಂತಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿ ಆಚರಿಸಿದ್ದಾರೆ ಇಲ್ಲ ಅಂತ ತಿಳಿದುಕೊಳ್ಳೋಣ, ನೋಡೋಣ ಬನ್ನಿ.
ಓಕೆ.
ವೀಕ್ಷಣೆ ಮಾಡಲು ಬಂದಿದ್ದೇವೆ, ನೋಡೋಣ.
Okay madam.
ಇಲ್ಲಿ ಡಿವಿಷನ್ 6 ಐತೆ ರೀ. ಇಲ್ಲಿ ಎಲ್ಲ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿ ಹಾಗೂ ಮತ್ತು ಬಸವ ಜಯಂತಿ ಸಹ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ. ಆದರೆ 4 ಅಲ್ಲಿ ಯಾವುದೇ ಆಫೀಸರ್ ಆಗಲಿ P1 ಆಗಲಿ ಬಂದಿಲ್ಲ ಸರ್. ನೀವು ಡಿವಿಷನ್ 6 ಸರ್. ಇಲ್ಲಿ ಪೂಜೆ ಎಲ್ಲನೂ ಆಚರಣೆ ಮಾಡಿದ್ದಾರೆ.
ಓಕೆ.
ಈಗ ಡಿವಿಷನ್ 4 ಮತ್ತೆ ಡಿವಿಷನ್ 24 ಮತ್ತು 26 ಅನ್ನು ಈಗ ವೀಕ್ಷಣೆ ಮಾಡಲು ಹೋಗ್ತಿದ್ದೇವೆ. ಜಯಂತಿಯನ್ನು ಆಚರಿಸಿಲ್ಲ ಅಂತ ನಮಗೆ ಮಾಹಿತಿ ಪ್ರಕಾರ ಈಗ ಹೋಗ್ತಾ ಇದ್ದೇವೆ.
ಇಲ್ಲಿ ಚಿಕ್ಕವಣಕುಣಿಯಲ್ಲಿ ಬರ್ತಕ್ಕಂಥ ಡಿವಿಷನ್ 4ರಲ್ಲಿ ಇಂದು ವಿಶ್ವಗುರು ಬಸವಣ್ಣನವರ ಜಯಂತಿ ಸಹ ಆಚರಿಸಿಲ್ಲ ಮತ್ತು ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿ ಸಹ ಇವತ್ತು ಇರೋದಿಲ್ಲ. ಇನ್ನೂ ಸಹ ಬಾಗಿಲೇ ತೆರೆದಿಲ್ಲ. ನಾವು suddi9tv ವರದಿಗಾರರಾದ ಕೆ ಅಮೃತ ಪಾಟೀಲ್ ಇಲ್ಲಿ ವೀಕ್ಷಣೆ ಮಾಡಲು ಬಂದಾಗ ಇಷ್ಟು 12 ಗಂಟೆ ಆಗಿದೆ ಟೈಮು, ಆದರೂ ಇನ್ನೂ ಬಾಗಿಲು ತೆರೆದಿಲ್ಲ. ಯಾವ ಒಂದು PN ಸಹ ಇಲ್ಲಿ ಬಂದಿಲ್ಲ. ಇದಕ್ಕೆ ಆದಷ್ಟು ಬೇಗ ಮೇಲಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಹ್ಞೂ.
ಆಫೀಸರ್ ಇದನ್ನು ಸಹ ವೀಕ್ಷಣೆ ಮಾಡಲು ಹೋಗ್ತಾ ಇದ್ದೀವಿ, ನೋಡೋಣ ಬನ್ನಿ.
ಮಾತಾಡ್ಕೊಂತ ಹೋಗ್ಬೇಕು, ಮಾತಾಡ್ರಿ. ನೋಡಿ ಇಲ್ಲಿ ವೀಕ್ಷಣೆ ಮಾಡಿ ಬೀಗ ಸತ್ಯ ಕಸ.
ಇಲ್ಲಿ ವೀಕ್ಷಣೆ ಮಾಡಿದ್ರೆ ಬೀಗ ಹಾಕಿದ್ದಾರೆ ನೋಡಿ, ಒಂದು PN ಇಲ್ಲ, ಒಂದು ಕಸ ಸಹ ಗುಡಿಸಿಲ್ಲ. ಬೆಳಗ್ಗೆ ಇವಾಗ ಟೈಮ್ 1 ಗಂಟೆ ಆಗಿದೆ, ಯಾವ ಆಫೀಸರ್ ಸಹ ಬಂದಿಲ್ಲ. 24 ಅಲ್ಲ, 24.
ಒಂದು 24 ಅಲ್ರಿ, ಮಾಡಿಲ್ಲ ಜಯಂತಿ.
ಹ್ಞೂ ರೀ, ಹೌದು. ಇಲ್ಲ ರೀ, ಯಾವ 26 ರೀ ಆಫೀಸು.
ಹ್ಞೂ, ತಡ್ರಿ ಒಂದು ನಿಮಿಷ ತೋರ್ಸು. 26 ಕೈ ಬಿಡ್ರಿ.
26.
ಹ್ಞೂ, 26.
ಈ ಆಫೀಸು ಸಹ ಬೀಗ ಹಾಕಿದೆ.
ಹ್ಞೂ, ಇಲ್ಲಿಗೆ ಓಕೆ.
AW ಅವರು ಅಮೃತ್ ಪವಾರ್ ಅಂತ ಇವರು.
ಹ್ಞೂ ಹ್ಞೂ,
ಇವ್ರು ಸರ್ ಬೆಳಗ್ಗೆ ಅಂದ್ರೆ ಬಂದಿಲ್ಲ, ಒಬ್ಬ PN ಸಹ ಬಂದಿಲ್ಲ, ಬೀಗ ಹಾಕಿದ್ದಾರೆ ಎಲ್ಲನೂ. ಯಾವ ಜಯಂತಿ ಸಹ ಆಚರಿಸಿಲ್ಲ. ಸರ್, ನಿಮ್ಮ ಹೆಸರು?
ಸಿದ್ದೇಗೌಡ.
ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿರಿ?
9 ಗಂಟೆಗೆ.
ಬೆಳಗ್ಗೆ 9. ಯಾವ ಆಫೀಸ್ ಮೇಲೆ ಬಂದಿರಿ ನೀವು?
ಸಾಹಿತ್ಯ.
ಸಾಯಿ ಬಂದಿದ್ದೀರಾ ಸರ್? ಅವರು ಎಲ್ಲ ಆಚರಣೆ ಮಾಡಿದ್ರು.
ಆಚರಣೆ.
ಸರ್, ನಿಮ್ಮ ಹೆಸರು? ಸರ್, ಅವರು ಬೇರೆ ಕಡೆ ಆಫೀಸರ್ ಬಂದಿಲ್ಲ ರೀ, ನಾವು ಈಗ ಹೋದಾಗ ನಿಮ್ಗೆ ಏನಾದ್ರು ಗೊತ್ತಿಲ್ಲ
ಏ, ಅದ್ರ ಬಗ್ಗೆ ಗೊತ್ತಿಲ್ಲ.
ಓಕೆ ಸರ್.
ಸರ್. ನಿಮ್ಮ ಆಫೀಸರ್ ಹೆಸರು?
Double E sir, ಅದು editor sir, division 6 sir.
ಹಾಂ ಹಾಂ, ಡಿವಿಷನ್ 6 ಸರ್.
Design 6.
ಬೆಳಗ್ಗೆ 9 ಗಂಟೆಗೆ ಬಂದು ಆಚರಣೆ ಸರ್ ಬಂದಿದ್ದಾರೆ.
9 ಗಂಟೆ, 9, 9 ಹಾಂ, ಬಂದು.
ಸರ್ ಬಂದಿದ್ದಾರೆ, ಆಚರಣೆ ಮಾಡಿದ್ರು.
Okay sir.
ಬಾಗಿಲೇ ತೆರೆದಿಲ್ಲಲ್ಲ ಸರ್, ಏನಂತ್ರಿ ಅದಕ್ಕೆ? ಮತ್ತೆ ಇವತ್ತ ಜಯಂತಿ ಐತೆ ಗೊತ್ತಾ ಸರ್ ನಿಮ್ಗ? ಯಾವ ಯಾವ ಜಯಂತಿ ಇದೆ ಸರ್? ಹಾ, ಮತ್ತೆ ರೀ? ಹಾ, ಮತ್ತೆ ಬೀಗ ಸಹ ತೆರೆದಿಲ್ಲಲ್ಲ ಸರ್ ನೀವು? ಬೀಗ ಸತ ತೆರೆದಿಲ್ಲಲ್ರಿ, ಪಿವನ್ಗನ್ ಹೇಳ್ಬೇಕಲ್ಲ ನಿಮ್ಮ ಮದುವೆ ಹೋದ್ರ.
ಹೇಳಿದ್ರ ಸರ್ ಅವ್ರಿಗೆ? ಏನ್ ಜಯಂತಿ ಆಚರಿಸ್ರ ಅಂತ ಹೇಳಿದ್ರ ಸರ್ ಅವ್ರಿಗೆ? ಜಯಂತಿ ಆಚರಿಸ್ರ ಅಂತ ಹೇಳಿದ್ರ ಸರ್ ನೀವು? ಏನ್ ಬೀಗನ ತೆರೆದಲ್ಲ ಸರ್? ನಾವು ಬೆಳಗ್ಗೆ 10 ಗಂಟೆಲಿಂದ ಎಲ್ಲಿ ಇದೀವಿ ಸರ್? ನಾವು ಬೆಳಗ್ಗೆ 10 ಗಂಟೆಲಿಂದ ಇಲ್ಲೇ ಇದೀವಿ ಸರ್. ಯಾರಿಗೆ ಹೇಳಿದ್ರಿ ಸರ್? ಫೋನ್ ಹಚ್ಚ್ರಿ ಅವ್ರಿಗೆ. ಯಾರಿಗೆ ಹೇಳಿದ್ರಿ ಅಂತ ಹೇಳ್ತಾರಲ್ರಿ, ಯಾರ ಅವ್ರ ಹೆಸ್ರೇನ್ ಹೇಳ್ರಿ? ಅವ್ರ ಹೆಸ್ರೇನ್ರಿ? ಹಾ ಹೇಳ್ರಿ. ಹನುಮೇಶ.
ನಿಮ್ಮ ಹೆಸರು?
ನಿಮ್ಮ ಹೆಸರು ಸರ್? ಸರ್ ನಿಮ್ಮ ಹೆಸ್ರೇನ್ರಿ? ಮಿಥುನ್. ಹನುಮೇಶ್ ಅವ್ರಿಗೆ ಹೇಳಿದ್ರ ನೀವು? ಮತ್ತೆ ಕೇಳ್ರಿ ಸರ್, ಆಚರಿಸ್ಯಾರ ಅಂತ ಕೇಳ್ರಿ ನೀವು, ಪೂಜೆ ಗೀಜೆ ಮಾಡ್ಯಾರ ಅಂತ ಕೇಳ್ರಿ. ಬೆಳಗ್ಗೆ ಈ ಫೋನ್ ಹಚ್ಚಿ ಕೇಳ್ತೇವೆ. ನಾವ್ ಇಲ್ಲೇ ಕುಂತಿದೀವಿ ನೋಡಿ ಸರ್, ನಾವಿಲ್ಲೇ ನಿಮ್ಮ ಆಫೀಸಲ್ಲೇ ಇದೀವಿ ನೋಡಿ ಸರ್. ಹಾಂ ಮಾತಾಡಿ ಸರ್. ನಾವು ಮಾತಾಡ್ತಾ ಇರೋದು devadurga ತಾಲೂಕು ರಿಪೋರ್ಟರ್ ಇದ್ದೀವಿ ರೀ. ನಿಮ್ಮ ಆಫೀಸಿಗೆ ಬಂದಿದ್ದೀವಿ ಸರ್ 24.
ಡಿವಿಷನ್.
ಅಲ್ಲಿ ಯಾರು ಏನೋ ಆಫೀಸೇ ತೆರೆದಲ್ಲ, ಇನ್ನೂ ಬೀಗ ಹಾಕಿದ್ದಾರೆ, ಯಾವ ಜಯಂತಿನ ಆಚರಿಸಿಲ್ಲ ಸರ್. ಮತ್ತೆ ಎಷ್ಟು ಗಂಟೆಗೆ ಬರ್ತೀರಿ ಸರ್ ತಾವಿನ್ನ?
ಅದೊಂದು ಮದುವೆ ಅದ ಸರ್, ಅದಕ್ಕೆ ಬಂದಿದ್ದೆ. ಬೆಳಗ್ಗೆ ಪೂಜೆ ಮಾಡ್ಯಾರ ಸರ್ ನಮ್ಮಲ್ಲಿ.
ಇಲ್ಲ ಸರ್, ಬೆಳಗ್ಗೆ ನಾವು 10 ಗಂಟೆಲಿಂದ ಇಲ್ಲಿ ವೇಟ್ ಮಾಡ್ತಾ ಇದ್ವಿ, ಯಾವ ಆಫೀಸರ್ ಬಂದಾರ ಇಲ್ಲ ಅಂತ ಕೇಸಿ.
ನಾ ಮಾತಾಡ್ತೀನಿ.
ಏನ್ರಿ?
ನಾ ಮಾತಾಡ್ತೀನಿ ಅವ್ರಿಗೆ, ನಮ್ಮ ಸ್ಟಾಫ್ನವ್ರಿಗೆ.
ಯಾರು ಕೊಟ್ಟರು ಸ್ಟಾಪ್? ಯಾರು ನಿಮ್ಮ ಸ್ಟಾಫ್ ಅವ್ರ ಹೆಸರು?
ಯಾರಿಗೆ ಕೊಟ್ರಿ ಸರ್? ನಿಮ್ಮ ಸ್ಟಾಫ್ನವ್ರು ಯಾರು ರೀ?
ಒಂದು ಸೆಕೆಂಡ್ ಇರಿ, ಅವಸರ ಮಾಡ್ಬೇಡ್ರಿ.
ಹಾಂ ಹೇಳ್ರಿ.
ನಾ ಮಾತಾಡ್ತೀನಿ.
ಅಲ್ಲ ಸರ್, ಮಾತಾಡೋದೇನಿಲ್ಲ, 1 ಗಂಟೆ ಆಗಿದೆ ಸರ್, ಇನ್ನೂ ಆಚರಿಸಿಲ್ಲ, ಮಾತಾಡ್ತೀವಿ ಅಂತಂದ್ರೆ ಇದಕ್ಕೇನು ಉತ್ತರ ಇದಕ್ಕೆ?
ಆಯ್ತು.
ಹಾಂ ಏನು ಸರ್ ಜಯಂತಿ ಅದಂತ
ಕಟ್ ಮಾಡ್ಯಾರ ಅವರು.
ನೀವು ಮಾಡ್ಲಾರ್ದ ಒಂದು ಬಾಗಿಲು ಸತ ತೆರೆದಿಲ್ಲ ಅಂದ್ರೆ ಹೆಂಗ್ರಿ?
ಇಲ್ಲ, ಅದು ಏನೋ ನಾ ಮಾತಾಡ್ತೀನಿ ಮೇಡಮ್, ಅಟೆಂಡ್ ಮಾಡ್ತೀನಿ.
ಅಲ್ಲ ಸರ್, ಏನು ಮಾತಾಡ್ತೀರಿ ಹೇಳ್ರಿ? ಮಾತಾಡಕ್ಕೆ ಏನೈತೆ? ನಿಮ್ಮ ಪಿಯೋನ್ಗ ಅಲ್ಲಿ ನೀವು ಅಷ್ಟು ಅರ್ಜೆಂಟ್ ಇದ್ರು ಒಂದು 10 ನಿಮಿಷ ಬಂದು ಒಂದು ಆಚರಣೆ ಮಾಡಿ ಹೋಗ್ಬೇಕಾಗಿತ್ತಲ್ರಿ.
ಮಾಡಿದೆ ನಾನು ಡಿವಿಷನ್ 6 ಅಲ್ಲಿ ಅಟೆಂಡ್ ಮಾಡಿದ್ದೆ, ನಿನ್ನೆ ಮಾಡಕ್ಕೆ ಹೇಳಿ ನಾನು.
ಅಲ್ಲ 6 ಅಲ್ಲಿ ಅಲ್ಲ, 6 ಅಲ್ಲಿ ಮಾಡಿದ್ದಾರೆ ಬೆಳಗ್ಗೆ ಅವ್ರು. ನಾನು ಬೆಳಗ್ಗೆ 9:30ಗೆ ಬಂದಿದ್ದೀವಿ ಸರ್, ನಾವು ಇಲ್ಲಿವರೆಗೆ ಕಾಯ್ಕೊಂಡು ಕುಂತೀವಿ ಸರ್ ಬರ್ತಾರ ಅಂತ. ನಾವು ಇಷ್ಟವರೆಗೆ ಕಾಲ್ ಮಾಡಿಲ್ಲ ನಿಮಗೆ.
ಇಲ್ಲ, ನಾವಿಲ್ಲಿ ಸ್ವಲ್ಪ ಗುಲ್ಬರ್ಗ ಯಾರೋ ನಮ್ಮ ಸ್ಟಾಫ್ ಮಗಳದ್ದು ಲಗ್ನ ಇದೆ, ಬಂದಿದ್ದೀನಿ.
ಅಲ್ಲ ಸರ್, ಲಗ್ನ ಮಾಡ್ರಿ ಬೇಡ ಅಂತ ಹೇಳ್ತಾ ಇಲ್ಲ, ಆದ್ರೆ ಅಲ್ಲ ಎರಡು ಜಯಂತಿ ಅವ್ ಯಾಕೆ ಇಷ್ಟು ನಿರ್ಲಕ್ಷ್ಯ ಅಂತ, ಯಾಕೆ ಇಷ್ಟು ನಿರ್ಲಕ್ಷ್ಯ ಅಂತ? ಈಗ ತಾಲೂಕು ಅಧ್ಯಕ್ಷರಾದ ಲಿಂಗಾಯತರ ಅಧ್ಯಕ್ಷರಾದ ಅವರು ಮಾಡಿದ್ರು ಫೋನು, ಮೇಡಮ್ ಅವರೇ ಈ ಕಾಲ್ ಮಾಡ್ರಿ ಅಂತ. ನೀವಿದ್ರೆ ಅಲ್ಲ ರೀ, ಇನ್ನ ಏನ್ ಟೈಮ್ ಐತೆ ಹೇಳ್ರಿ ಮಾಡ್ಸಕ?
ಬರೋದಿಲ್ಲ, ಮಾಡಿಸ್ತೀನಿ ಮೇಡಮ್.
1 ಗಂಟೆ ಹಾಕತ್ತದ ಟೈಮು, ಯಾವಾಗ ಮಾಡಿಸ್ತ್ರಿ ಯಾವಾಗಿಲ್ಲ? ಎಷ್ಟು ಕೇರ್ಲೆಸ್ ಅಲ್ರಿ? ಅಲ್ಲ, ಎಷ್ಟು ಯಾಕೆ ಕೇರ್ಲೆಸ್ ಸರ್ ನಿಮ್ಗೆ?
ಏನ್ರಿ?
ಯಾಕೆ ಎಷ್ಟು ಕೇರ್ಲೆಸ್ ಮಾಡ್ತಾರೆ ಯಾ ಜಯಂತಿ ಅಂದ್ರ ಕೇರ್ಲೆಸ್ ಸರ್.
ಕೇರ್ಲೆಸ್ ಅದು ಆ ಥರ
ನಿನ್ನೆನೆ ಪೂರ್ವಭಾವಿ ಸಭೆ ಮಾಡ್ಯಾರ ಚನ್ಮಲ್ಲಪ್ಪ ಗಂಟಿ ಸರ್ ಅವರು, ನಿನ್ನೆನೆ ತಹಸೀಲ್ದಾರ್ ಅವರು, ನಿನ್ನೆ ಪೂರ್ವಭಾವಿ ಸಭೆನೂ ಮಾಡ್ಯಾರ, ಎಲ್ಲರೂ ಬಂದಿದ್ರಿ ನೀವು.
ಹೌದು ಹೌದು, ಮಾಡಿಸ್ತೀನಿ ಮೇಡಮ್.
ಮತ್ತೆ ಆದ್ರೂ ನೀವು ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡ್ತಿದ್ರಿ ಸರ್?
ಅವ್ರ ಹೆಸರು ಕೇಳು.
ನಿರ್ಲಕ್ಷ್ಯ ಏನಿಲ್ಲ ಮೇಡಮ್, ಮಾಡಿಸ್ತೀನಿ.
ನಿಮ್ಮ ಹೆಸರು?
ಸರ್ ನಿಮ್ಮ ಹೆಸರು ಏನ್ರಿ? ನಿಮ್ಮ ಹೆಸರು ಪೂರ್ಣ ಹೆಸರು ಸರ್, ನಮ್ಗೆ ಗೊತ್ತಿಲ್ಲ ಅಷ್ಟೊಂದು.
ಅನಿಲ್ ರಾಜ್, ಅನಿಲ್ ರಾಜ್.
ಅನಿಲ್ ರಾಜ್ AW ರೀ.
AW.
ಮೇಡಮ್, ಅಡಿಷನಲ್ ಚಾರ್ಜ್ ನಾವು ಎಕ್ಸಿಕ್ಯೂಟಿವ್ ಆದ್ರೆ ಡಿವಿಷನ್ 6 ಇದ್ದೀನಿ.
ಚಾರ್ಜ್. ಹಾಂ ಹಾಂ ಹಾಂ
ಅವ್ರು ಯಾರೊಬ್ರು ಏನು ಹುಷಾರಿಲ್ಲ ಅಂತ ಹೇಳಿ ನಂಗೆ ಅಡಿಷನಲ್ ಚಾರ್ಜ್ ಹಾಕಿದ್ರು ಅಷ್ಟೇ.
ಹಾಂ ಹಾಂ ಡಿವಿಷನ್ 6ನಲ್ಲಿಯೂ ಮಾಡಿಲ್ಲ ಹಂಗಾದ್ರೆ.
ಹಾಂ.
ಡಿವಿಷನ್ 6ಅಲ್ಲಿ ಇದ್ರೇನ್ರಿ ನೀವು?
ಹಾಂ, ಡಿವಿಷನ್ 6 ನಂದು.
ಡಿವಿಷನ್ 4.
ಹಾಂ ಹಾಂ ಹಾಂ
ಅಲ್ಲಿ ಮಾಡಿಸಿದ್ದೀವಿ ಮೇಡಮ್.
ಅಲ್ಲಿನೂ ಇಲ್ಲ ಸರ್, ಅಲ್ಲಿನೂ ಇಲ್ಲ.
ಏನು ಡಿವಿಷನ್ 6 ಆಗಿದೆ ಮೇಡಮ್.
26 ಆಗ್ಯದ, 24 ಇಲ್ಲ, 26.
24, 24, 26 ಆಗಿಲ್ಲ ಸರ್.
ಅದು ಸಬ್ ಡಿವಿಷನ್ ಮೇಡಮ್, ಅದಕ್ಕೆ ಸಪರೇಟ್ AWs ಇರ್ತಾರೆ.
ಅದನ್ನೂ ಆಗಿಲ್ಲ ಸರ್ ಅಂತ ಹೇಳ್ತಾ ಇದ್ದೆ ನಿಮಗೆ.
ಆಯ್ತು ಆಯ್ತು, ಅದೇನು ಅವ್ರು ಸಂಬಂಧಪಟ್ಟ AW ಮಾತಾಡ್ತಾರೆ.
ಹ್ಞೂ. ಹಾಂ ಹಾಂ
ಡಿವಿಷನ್ 6 ನಾವು ಮಾಡಿದ್ದೀವಿ ಮೇಡಮ್. ಹಾಂ.
ಡಿವಿಷನ್ 6 ಸರಿ ಸರ್, ಡಿವಿಷನ್ ಇದು 4 ಐತಲ್ರಿ, ಇಲ್ಲಿ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ.
ನಾನು
ಅದೇನು ಮಾಡಿಸ್ತಾರೆ, ಕಳಿಸ್ಕೊಡ್ತಾರೆ, ಯಾರು ಏನೇನು ಮಾಡಿಸ್ಕೊಡ್ತಾರೆ.
ಆಯ್ತು, ಓಕೆ.
ನೋಡಿರಿ, ಓಕೆ.